ಯಾವಾಗ ಎಷ್ಟು ಗಂಟೆಗಣ್ಣ ಆಗಿದ್ದು?
ಆರೂವರೆಗೆ ಬೆಳಗ್ಗೆ ಜಾವ, ಬೆಳಗ್ಗೆ ಆರೂವರೆಗೆ.
ಬೆಳಗ್ಗೆ ಆರೂವರೆಗಾ? ಹ್ಞೂ, ಏನಕ್ಕೆ ಹೋಗಿದ್ರಿ ಆ ಕಡೆ ಇಲ್ಲಿ?
ನಾನು ಹಾಲು ಹೂವು ತರೋಣ ಅಂತ ಹೋಗ್ತಾಯಿದ್ದೆ ಮಧ್ಯ ಬಸ್ ಸ್ಟ್ಯಾಂಡಲ್ಲಿ, ಮಂಜುನಾಥ್ ಬೇಕ್ರಿ ಇದೆಯಲ್ಲ, ಆ ಅಲ್ಲಿ ಸುಮಾರು ಎಲ್ಲ ನಾನು ಗಾಡಿಯಲ್ಲೇ ಹೋಗ್ತಾ ಇದ್ದಿದ್ದು.
ಹಾಂ, ಎಲ್ಲಿ ಮಧ್ಯ ಬಸ್ ಸ್ಟ್ಯಾಂಡಾ? ಹಾಂ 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 ಹ್ಞೂ ಹಾಂ
ಎಲ್ಲ ಬಂದು ತಲೆ ತುಂಬ ತುಂಬ್ಕೊಂಬಿಟ್ಟು ಸುಮಾರು ಒಂದು ಮೂವತ್ತು ನಲ್ವತ್ತು ಹುಳ ತಲೆ ತುಂಬ ತುಂಬ್ಕೊಂಬಿಟ್ಟು.
ಹ್ಞೂ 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 ಮೂವತ್ತು ನೋಡಿದಲ್ಲ ತೆಗ್ದಿದ್ದೀರಾ ಎಲ್ಲ ಈಗ?
ಹೌದು, ಕಚ್ಚಿದ್ದು ಒಂದು ಎಂಟು ಹತ್ತು ಕಚ್ಚಿದ್ದಾವೆ.
ಹಾಂ ಹಾಂ ಹಾಂ
ಕುತ್ತಿಗೆಗೆ, ತೋಳಿಗೆ ಮತ್ತು ತಲೆಗೆ ಜಾಸ್ತಿ ಕಚ್ಚಿದ್ದಾವೆ.
ಹ್ಞೂ ಹ್ಞೂ ನೀವು ಒಬ್ಬರೇ ಅಕಸ್ಮಾತ್ ಇನ್ನೂ ಯಾರನ್ನ ಇದ್ರಾ ಅಲ್ಲಿ?
ಎಲ್ಲ ಇದ್ದರು ಬೇರೆ ಜನ ಎಲ್ಲ ಟೀ ಅಂಗಡಿ ಒಳಗಡೆ ಎಲ್ಲ ಇದ್ದರು.
ಹ್ಞೂ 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 ಹ್ಞೂ
ಬಂದು ಹಾರಾಡ್ತಿದ್ವು ಅಷ್ಟೇ. ಆದರೆ ನನಗೆ ಜಾಸ್ತಿ ಕಚ್ಚಿರೋದೆಲ್ಲ ನನಗೆ.
ಹ್ಞೂ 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 ಹ್ಞೂ
ತುಂಬ ಜನಕ್ಕೆ ಒಂದು ಎರಡು ಕಚ್ಚಿಬಿಟ್ಟಿದೆ, ಕೆಲವರೆಲ್ಲ ಓಡೋಗ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ನನಗೆ ಸ್ವಲ್ಪ ಜಾಸ್ತಿ ಕಚ್ಚಿದ್ದಾವೆ.
ನಿಮ್ಮ ಹೆಸರಣ್ಣ?
ಶಿವರಾಜ್ ಅಂತ.
ಯಾವ ಊರು?
ನಮ್ಮದು ಲಿಂಗಾಪುರನೇ, ಇರೋದಿಲ್ಲೇ ಸಜ್ಜನಪೇಟೆಯಲ್ಲಿ.
ಲಿಂಗಾಪುರ. ಹಾಂ ಹಾಂ
ಇದ್ದಾರೆ, ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರಾ? ಹ್ಞೂ ಹ್ಞೂ
ಸ್ವಲ್ಪ ನೋವು ಏನೂ ಇಲ್ಲ ಈಗ, ಗುಣ ಆಗಿದೆ, ಆರಾಮಾಗಿದ್ದೀನಿ.
ಹ್ಞೂ ಹ್ಞೂ ಆರಾಮಾಗಿದ್ದೀರಾ ಈಗ?